Hi, hello, welcome back to my channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಫಸ್ಟ್ ಎಲ್ಲರಿಗೂ ವಿಶ್ ಮಾಡಿಬಿಡ್ತೀನಿ. ಇವತ್ತಿನ ಡೈಲಿ ವ್ಲಾಗ್ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಹೇಗಿತ್ತು, ಸಿಂಪಲ್ ಸೆಲೆಬ್ರೇಷನ್, ಸೊ ಹೇಗಿತ್ತು ಏನು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ವರ್ಷದ ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ತುಂಬ ಒಳ್ಳೇದು ಮಾಡಲಿ, ನಿಮ್ಮ ವಿಶಸ್ ಎಲ್ಲನೂ ಈಡೇರಿಸಲಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತೇನಪ್ಪ ಸ್ಪೆಷಲ್ ಅಂತ ಅಂದರೆ, ನಾವು ಕಳಸ ಎಲ್ಲ ಕೂರಿಸಿ ವರಮಹಾಲಕ್ಷ್ಮಿ ಏನು ಸೆಲೆಬ್ರೇಟ್ ಮಾಡಲ್ಲ. ಆ್ಯಸ್ ಯೂಶುವಲ್ ಲಾಸ್ಟ್ ಇಯರು ನೋಡಿರ್ತೀರ. ಇನ್ನು ಸಾಗಿ ಮನೇಲಿದ್ದೀನಿ. ಈಗ ಜಸ್ಟ್ ಪೂಜೆ ಆಯಿತು. ಸೊ ಟೈಮ್ ಇವಾಗ 11 o'clock. ಪೂಜೆ ಎಲ್ಲ ಆಗಿದೆ. ಈಗ ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಡು ಸ್ವಲ್ಪ ತಿಲ್ಲಿದ್ದು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ಅದಾದಮೇಲೆ ನಾನು ಮಮ್ಮಿ ಮನೆಗೆ ಅಂತ ಹೊರಡ್ತೀನಿ. ಮಮ್ಮಿ ಊಟಕ್ಕೆ ಅಲ್ಲಿ ಬಾ, ಆಮೇಲೆ ಕುಂಕುಮ ತಗೋಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತೀನಿ. ಸದ್ಯಕ್ಕೆ ಸಿಂಪಲ್ ಆಗಿ ಒಂದು ಡ್ರೆಸ್ ಹಾಕೊಂಡಿದ್ದೀನಿ. ಈವ್ನಿಂಗ್ ಸ್ಯಾರಿ ಉಟ್ಕೊಂಡು ರೆಡಿ ಆಗೋಣ, ಆಮೇಲೆ ಕುಂಕುಮಕ್ಕೆಲ್ಲ ಹೋಗ್ಬೇಕಲ್ವ, ಸೊ ಅವಾಗ ಸ್ಯಾರಿ ಉಟ್ಕೊಂಡು ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ರೋಹನ್ಗೂ ಒಂದು ಕುರ್ತಾ ಮತ್ತು ಪೈಜಾಮ ಹಾಕಿದ್ದೀನಿ, ಅವನಿಗೂ ಸಂಜೆ ರೆಡಿ ಮಾಡೋಣ ಅಂತ ಹೇಳಿ. ಸೊ ಸದ್ಯಕ್ಕೆ ಈ ಥರ ರೆಡಿ ಆಗಿದ್ದೀನಿ. ಓಕೆ, ಬನ್ನಿ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಹಾಯ್ ರೋಹನ್, ಹ್ಯಾಪಿ ವರಮಹಾಲಕ್ಷ್ಮಿ. ಏನು ಈ ಥರ ರೆಡಿ ಆಗ್ಬಿಟ್ಟಿದ್ಯಾ ಚಿನ್ನಮ್ಮ? ಏನಿವತ್ತು? ಹಾಂ, ದೇವರು ದೇವ್ರ ಇವತ್ತು ಹಬ್ಬ ಮೊನ್ನೆ. ಏನು ತಿಂತಿದ್ಯಾ ನೀನು? ಮಮ್ಮು ತಿನ್ನಲ್ಲ? ರೋಹನ್ನು ಈಗ ಸದ್ಯಕ್ಕೆ ಈ ಬಟ್ಟೆ ಹಾಕೊಂಡು ರೆಡಿ ಆಗಿದ್ದಾನೆ. ಸಂಜೆ ಅವರಮ್ಮ ಸ್ಯಾರಿ ಉಟ್ಮೇಲೆ ಅವನು ರೆಡಿ ಆಗ್ತಾನೆ ಫುಲ್ ಎತ್ನಿಕ್ ಆಗಿ, ಅಲ್ಲಮ್ಮ? ಏನು ತೋರಿಸ್ತಿದ್ಯಾ? ಅದು ಏನು ದ್ರಾಕ್ಷಿ? ಹಾಯ್, ಸೊ welcome back. ಇವಾಗ ಆಗಿದೆ ಟೈಮ್ ಅರೌಂಡ್ 6:30. ನಾನಿನ್ನೂ ಸಾಕಿ ಮನೇಲೇ ಇದ್ದೀನಿ, ಅಮ್ಮನ ಮನೆಗೆ ಹೋಗಿಲ್ಲ. ಅಂದರೆ ಲೇಟ್ ಆಗೋಯ್ತು. ರೋಹನ್ ರೆಡಿ ಮಾಡಿಸಿ ಊಟ ಮಾಡಿ ಆಮೇಲೆ ಕೆಲಸ ಎಲ್ಲ ಮುಗಿಸಿ ಹೊರಡೋದು. ಸೊ ಇನ್ನೇನು ಮಧ್ಯಾಹ್ನ ಆಗೋಯ್ತು, ಇವಾಗ ಹೋಗೋದು. ಸಂಜೆ ಒಟ್ಟಿಗೆ ಇಲ್ಲಿಂದಲೇ ರೆಡಿಯಾಗಿ ಹೋಗೋಣ ಅಂತ. ಪಾಪ ಅಮ್ಮ ತುಂಬ ಫೋನ್ ಮಾಡಿದರು, ಊಟಕ್ಕೆ ಬರಲೇ ಇಲ್ಲ ಅಂತ. ಸೊ ನೈಟ್ ಹಂಗೆ ಸಂಜೆ ಹೋಗಿ ಕುಂಕುಮ ತೊಗೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ಸೊ ಇನ್ನು ಇವಾಗ ಹೊರಡ್ತಾ ಇದ್ದೀನಿ ಇಲ್ಲಿಂದ. ಸೊ ರೆಡಿ ಎಲ್ಲ ಆಗಿದ್ದೀನಿ. ರೋಹನ್ಗಿನ್ನ ರೆಡಿ ಮಾಡಬೇಕು. ರೆಡಿ ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ಹೊರಡಬೇಕು. ಐಶು ಮನೆಗೆ ಬೇರೆ ಹೋಗಬೇಕು ಕುಂಕುಮ ತಗೊಂಡು. ಆಮೇಲೆ ಅಲ್ಲಿಂದ ಮಮ್ಮಿ ಮನೆಗೆ ಹೋಗ್ತೀನಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಹಾಗೆ ನೋಡಿ.
ಮಧ್ಯಾಹ್ನನೇ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಫ್ರೀ ಮಾಡಿಕೊಂಡು ಸ್ಯಾರಿನ ಫಸ್ಟೇ ಪ್ರೀ ಪ್ಲೀಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ, ಈಸಿ ಆಗುತ್ತೆ ವೇರ್ ಮಾಡೋಕ್ಕೆ ಅಂತ. ಸೊ ಸ್ವಲ್ಪ ಸಿಲ್ಕ್ ಸ್ಯಾರಿ ಎಲ್ಲ ಉಡೋಕ್ಕೆ ಕಷ್ಟ, ಸೊ ಫಸ್ಟೇ ಪ್ರೀ ಪ್ಲೀಟ್ ಮಾಡಿದ್ರೆ ಈಸಿ. ಬಟ್ ಹೇಗೋ ರೋಹನ್ ಕೂಡ ಎದ್ದಿದ್ದ, ಎಲ್ಲ ಎಳೀತಿದ್ದ, ಹೇಗೋ ಮ್ಯಾನೇಜ್ ಮಾಡಿ ಉಟ್ಕೊಂಡೆ. ಸೊ ಈ ಥರ ಹೇರ್ ಸ್ಟೈಲ್ ಮಾಡಿಕೊಂಡು ಇದು half and half sari wear ಮಾಡಿದ್ದಿತ್ತು ನಾನು. ಸೊ ನನ್ನ ಕಂಪ್ಲೀಟ್ ಔಟ್ಫಿಟ್ ಈ ಥರ ಕಾಣಿಸ್ತಿತ್ತು. ಫಸ್ಟ್ ಟೈಮ್ ಒಂದು ಒಕೇಶನ್ಗೆ ನಾಟ್ ಹಾಕಿದ್ದೆ. ಸೊ ನನಗಂತೂ ನನ್ನ ಲುಕ್ ಇಷ್ಟ ಆಯಿತು ತುಂಬಾ.
ಚಿನ್ನ, ಇದೇನು ಹೊಸ ಥರ ರೆಡಿ ಆಗ್ಬಿಟ್ಟೈತೆ ಇದು. ಹಾಯ್ ಮಾಡು ಇಲ್ಲಿ, ಹಾಯ್ ಮಾಡು ಬಂಗಾರಿ.
ಅಪ್ಪ ಏನೈತಪ್ಪ?
ಚಿನ್ನ ಇಲ್ಲ ನೋಡಾಯ್ತು.
ರೋಹನ್.
ವಿಡಿಯೋ ಮಾಡೋದಾದ್ರೆ ಲೈಟ್ ಹಾಕೈತೆ, ಆದ್ರೆ ಅಷ್ಟೊಂದು ಲೈಟ್ ಬರ್ತಾ ಇಲ್ಲ. ಲೈಟ್ ಹಾಕೈತೆ, ಆದ್ರೆ ಅಷ್ಟೊಂದು ಇದು ಬರ್ತಾ ಇಲ್ಲ ಕ್ಯಾಮ್ರಾ ಕಾಣಿಸೋಷ್ಟು.
ನಾವು ಹೊರಟಾಗಲೇ ಟೈಮು, ರೋಹನ್ಗೆಲ್ಲ ಹಾಲು ಕುಡಿಸ್ಕೊಂಡು ಎಲ್ಲರೂ ರೆಡಿಯಾಗಿ, ಸಾಗಿಗೆ ಬೇರೆ ಸ್ವಲ್ಪ ಕೆಲಸ ಇತ್ತು. ಸೊ ಎಲ್ಲ ಮುಗಿಸ್ಕೊಂಡು ಹೊರಟಾಗ 7:15, 7:30 ಹತ್ತತ್ರ ಆಗಿತ್ತು ಅನಿಸುತ್ತೆ. ಸೊ ಆನ್ the way ದೇವಸ್ಥಾನನೂ ಇರೋದ್ರಿಂದ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಕುಂಕುಮ ತೊಗೊಂಡು ಮಮ್ಮಿ ಮನೆಗೆ ಹೋಗೋಣ ಅಂತ ಹೇಳಿ, ದೇವಸ್ಥಾನ ಜಾಸ್ತಿ ರಶ್ ಇದ್ದರೆ ಟೈಮ್ ಆಗಿಬಿಡುತ್ತೆ, ಇಲ್ಲಾಂದರೆ ಹೋಗಿ ದರ್ಶನ ಮಾಡೋಣ ಅಂತ ಹೋದ್ವಿ. ಸೊ ಜಾಸ್ತಿ ರಶ್ ಇರಲಿಲ್ಲ, ಹೋದ್ವಿ ಒಳಗೆ.
ಓ ಅಪ್ಪ, ಇಲ್ಲಿ ನೋಡು ಪಾಪ, ನೀನ್ ನೋಡಿ ಹೋಗ್ಲಿ. ರೋಹನ್, ಇಲ್ಲಿ ನೋಡಿಲ್ಲಿ.
ಸುತ್ತ ದೇವರಲ್ಲ.
ನಿಂತ್ಕೊ ಚಿನ್ನ, ಇಲ್ಲ ಬಂದೆ.
ಚಿನ್ನು, ಏ ಕಡ.
ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಐಶು ಮನೆಗೆ ಅಂತ ಹೋದ್ವಿ. ಇದು ಐಶು ಮನೆ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಸಂಭ್ರಮ. ಸೊ ಸಿಕ್ಕಾಪಟ್ಟೆನೇ ಚೆನ್ನಾಗಿ ಅಲಂಕಾರ ಮಾಡಿದರು ಎಲ್ಲನೂ. ನಾನು ಐಶುಗೆ ಅದೇ ಹೇಳಿದೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ. ಎಲ್ಲನೂ ಐಶುದೇ ಎಫರ್ಟ್ಸ್ ಅಂತ ಹೇಳ್ತಿದ್ರು ಅವ್ರ ಮನೇಲಿ, ಸಖತ್ತಾಗಿ ಮಾಡಿದರು. ಆಮೇಲೆ ನಾವು ಕೂಡ ಅವ್ರಿಗೆ ರೇಗಿಸ್ತಾ ಇದ್ವಿ, ಅವ್ರು ಕುಂಕುಮ ಕೊಡೋಕೆ ಬರ್ತಿದ್ರು, ಏನು ಮದುವೆ ಹುಡುಗಿ ಥರ ಹಿಂಗೆಲ್ಲ ಇಟ್ಕೊಂಡು ಬರ್ತಾ ಇದ್ದೀರಾ ಅಂತ ಹೇಳಿ. ಸೊ ಹಾಗೆ ಸ್ವಲ್ಪ ಕಾಮಿಡಿ ಎಲ್ಲ ಮಾಡ್ಕೊಂಡು ಅವ್ರು ಕುಂಕುಮ ಕೊಡೋಕೆ ಬರ್ತಿದ್ರು. ಸಾಗಿ ಹಾಗೆ ರ್ಯಾಂಡಮ್ ಆಗಿ ವೀಡಿಯೋ ರೆಕಾರ್ಡ್ ಮಾಡ್ತಿದ್ರು. ಬೈ the ways, Rohan ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡು ಹೊರಡುವಾಗಲೇ ಕಾರಲ್ಲಿ ಆಗಲೇ ಮಲಗಿಬಿಟ್ಟ. Because ಅವ್ನು ಬೆಳಗ್ಗೆಯಿಂದ ಬರೀ ಆಟ ಆಡ್ತಾನೇ ಇದ್ದ, ಮಲ್ಗೇ ಇರಲಿಲ್ಲ. ಹಾಗಾಗಿ ಆನ್ the way ಅವ್ರ ಮನೆಗೆ ಹೋಗ್ತಾ ಮಲ್ಕೊಬಿಟ್ಟ. ಅದೇ ಅನ್ಕೋತಿದ್ವಿ, ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದಾನೆ, ಫೋಟೋಸ್ ಏನೂ ತೆಗೆಸ್ಕೊಳ್ಳೇ ಇಲ್ವಲ್ಲ ಅಂತ. ಅವಾಗ ಮಲಗ್ದವನು ಅವನು ವಾಪಸ್ ಆಗಿ ಮನೆಗೆ ರಿಟರ್ನ್ ಆಗೋವರೆಗೂ ಅಮ್ಮನ ಮನೇಲೂ ಕೂಡ ಎದ್ದೇಳಲಿಲ್ಲ, ಮಲ್ಗೇ ಇದ್ದ ಅವನು. ಸೊ ಹಾಗಾಗಿ ಅವ್ರು ಕುಂಕುಮ ಕೊಡ್ತಿದ್ರು, ಹಾಗೆ ಅವ್ರು ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ರು. ಒಂದು ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಹಬ್ಬದ ವಿಶೇಷ ಹೆಣ್ಮಕ್ಳಿಗೆ ಇದೆ ಅಲ್ವಾ, ಕುಂಕುಮ ಕೊಡೋದು, ಕುಂಕುಮ ತೊಗೊಳ್ಳೋದು, ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳೋದು, ಇದೇ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಅಂತ ಹೇಳ್ಬೋದು. ಸೊ ಹೀಗಿತ್ತು ಐಶು ಮನೆ ವರಮಹಾಲಕ್ಷ್ಮಿ.
ಐಶು ಇಲ್ಲ, ಐಶು ಎತ್ಕೊಳ್ತೀನಿ, ಕಾಯಿ ಎತ್ಕೊಂತೀನಿ, ಎತ್ಕೊಂತೀನಿ. ತಾಂಬೂಲ ಇಲ್ಲಿ ಕೈಯಲ್ಲಿದೆ, ಕೈಯಲ್ಲಿದೆ. ಹಾಯ್, ಇದು ನಮ್ಮ ಐಶು ಮನೆ ವರಮಹಾಲಕ್ಷ್ಮಿ ಹಬ್ಬ. ಸೊ ಬಂದು ಕುಂಕುಮ ಎಲ್ಲ ತಗೊಂಡು ಮೀಟ್ ಮಾಡ್ಕೊಂಡು ಹೊರಡ್ತಿದೀವಿ ವಾಪಸ್ಸು. ಅಣ್ಣ ಸಾಗಿ ರೋಹನ್ ಮಲ್ಕೊಬಿಟ್ಟಿದ್ದಾನೆ. ಸೊ ಹೊರಡ್ತಾ ಇದೀವಿ ಈಗ ವಾಪಸ್. ಎಲ್ಲ ಐಶುದ ಎಫರ್ಟ್ಸು ಸಕ್ಕದಾಗಿ ಮಾಡಿದ್ದಾರೆ.
ನಮ್ಮ ಹುಡುಗಿ ಝೂಮ್ ಆಗ್ತೆ. ಬಾಯ್.
Welcome to
welcome to.
ನಾನು ವಾಪಸ್ ಮಮ್ಮಿ ಮನೆಗೆ ಹೋದಾಗಲೇ ಟೈಮ್ 8:30, 8:35 ಆಗೋಗಿತ್ತು. ಪಾಪ ಅವ್ರು ಮಧ್ಯಾಹ್ನದಿಂದ ಕಾಯ್ಕೊಂಡು ಇವಾಗ ಬಂದಿದ್ಯಾ ಇಷ್ಟೊತ್ತಲ್ಲಿ ಅಂತ ಹೇಳ್ತಿದ್ರು. ಬಟ್ ಹಬ್ಬ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ, ಕೆಲಸ ಇರುತ್ತೆ, ಬ್ಯುಸಿ ಇರ್ತೀವಿ. ಸೊ ಹಾಗಾಗಿ ಸರಿ ಆಯಿತು, ಸದ್ಯ ಬಂದ್ಯಲ್ಲ ಅಂತ ಹೇಳ್ತಾಯಿದ್ರು.
ಲೇಟ್ ಆಗೋಯ್ತು.
ಕುಂಕುಮ ತಗೊಂಡು ಊಟ ಮಾಡ್ಕೊಂಡು ಹೋಗೋದು ಸಂಜೆ ಗಂಟೆ ಕಾರ್ತಿಕ ಹೋಗ್ಬಂದೆ ಅಂದ್ರೆ
ಲೇಟ್ ಆಗೋಯ್ತು. ಏನೇನು ನಳಪಾಕಗಳು ಮಮ್ಮಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಏನೇನು ಮಾಡಿದ್ದೀರಾ?
ಏನು ತಿನ್ಬೇಕು ಅಂತಿದ್ದೆ ನೀನು?
ಏನು ತಿನ್ಬೇಕಂತಿದ್ದೆ?
ಶಾವಿಗೆ ಪಾಯಸ.
ಶಾವಿಗೆ ಪಾಯಸ ಕರೆಕ್ಟು, ತಿನ್ನಬೇಕು ಅನ್ಸಿದ್ದು ನನಗೆ ಶಾವಿಗೆ ಪಾಯಸ.
ಶಾವಿಗೆ ಪಾಯಸ.
ಆಮೇಲೆ ಮಧ್ಯಾಹ್ನ ಬಿಸಿ ಬಿಸಿ ಮಾಡಿರೋ ಅಡುಗೆನ ಈಗ ಮತ್ತೆ ಬಿಸಿ ಮಾಡಿಸ್ಕೊಂಡು ತಿಂತಾಯಿದ್ದೀನಿ.
ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ, ನಿನ್ನ ಫೇವ್ರೇಟ್ ಕಡಲೆಬೇಳೆ ಆಲೂಗಡ್ಡೆ ಬದನೆಕಾಯಿ ಪಲ್ಯ,
ನಿಂಬೆಹಣ್ಣು ಚಿತ್ರಾನ್ನ, ಆಮೇಲೆ ಓಕೆ, ಆಮೇಲೆ ಇದು ವೈಟ್ ರೈಸ್,
ಬಿಳಿ ಅನ್ನ, ಸಾಂಬಾರನ್ನ, ಸಾಂಬಾರು, ಸಾಂಬಾರು, ಇದು ಶಾವಿಗೆ ಪಾಯಸ.
ಸಾಂಬಾರು. ಓಕೆ, ಮಸ್ತ್ ಮಸ್ತ್ ಅಡುಗೆ. ಒಳ್ಳೆ ಬ್ಯಾಟಿಂಗ್ ಮಾಡಬೇಕು, ಮಧ್ಯಾಹ್ನ ಊಟನೇ ಮಾಡಿಲ್ಲ.
ಇಷ್ಟು ಮಾಡಿದ್ದೀನಿ. ಪುಳಿಯೋಗರೆ ಮಾಡೋದು ಅಂತ ಅನ್ಕೊಂಡಿದ್ದೆ. ದೇವ್ರ ಮನೆಲ್ಲ ಕ್ಲೀನ್ ಮಾಡಿ ಎಲ್ಲ ಲೇಟ್ ಆಗೋಯ್ತಲ್ಲ, ಅದೆಲ್ಲ ಪೌಡ್ರ್ ಮಾಡಿ ಮಾಡಿ ಲೇಟ್ ಆಗೋಯ್ತು ಅಂದ್ಬಿಟ್ಟು 11 ಗಂಟೆಗೆ ಮುಗೀತು ಪೂಜೆ ಎಲ್ಲ ಆಗ್ಬಿಟ್ಟಿತ್ತು.
Happy Varamahalakshmi mummy.
Thank you, same to you.
Thank you.
Thank you, same to you. ಕೈ ತೊಳ್ಕೊಂಡೆ.
ಬಂದೆ.
ಸಂಜೆ 6 ಗಂಟೆಲಿ ಸ್ಯಾರಿ ಉಟ್ಕೊಂಡು ರೆಡಿಯಾಗಿದ್ದು, ಆಗಲೇ ಟೈಮ್ ಅರೌಂಡ್ 9:30 ಆಗಿತ್ತು. ಸೊ ಸ್ಯಾರಿನ ಮತ್ತೆ ನನಗೆ ಮೇಂಟೈನ್ ಮಾಡೋಕ್ಕಾಗ್ತಿರ್ಲಿಲ್ಲ ಇನ್ನು. ಬಟ್ ಕುಂಕುಮಕ್ಕೆ ಇನ್ನೂ ಐಶುನ್ ಕರೆದಿದ್ದೆ, ಅವರು ಕೂಡ ಬರಬೇಕಿತ್ತು. ಬಟ್ ಅಲ್ಲಿವರೆಗೂ ಸ್ಯಾರಿನ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ ನನಗೆ, ಸಿಕ್ಕಾಪಟ್ಟೆ ಸೆಕೆ ಬೇರೆ ಆಗ್ತಾಯಿತ್ತು. ರೆಡಿ ಆಗೋವರೆಗೂ ಒಂಥರ ಸಂಭ್ರಮ, ಆಮೇಲೆಲ್ಲ ಯಾವಾಗ ತೆಗ್ದಿರ್ತೀವೋ ಅನ್ನೋ ಥರ. ಸೊ ಅಮ್ಮ ಫಸ್ಟ್ ಕುಂಕುಮನಾದ್ರು ತೊಗೊಬಿಡು, ಅಲ್ಲಿವರೆಗಾದ್ರು ಸ್ಯಾರಿ ಇರಲಿ ಅಂತ ಇದ್ರು. ಸೊ ಹಾಗಾಗಿ ಫಸ್ಟು ಕುಂಕುಮ ತೊಗೊಂಡು ಆಮೇಲೆ ಅಮ್ಮನಿಗೂ ಆಶೀರ್ವಾದ ಎಲ್ಲ ತೊಗೊಂಡು ಫಸ್ಟು ಸ್ಯಾರಿನೆಲ್ಲ ರಿಮೂವ್ ಮಾಡಿ ಮಾಮೂಲಿ ಕಂಫರ್ಟಾಗಿ ಒಂದು ಡ್ರೆಸ್ ಹಾಕೊಂಬಿಟ್ಟೆ. ಅದಾದಮೇಲೆ ಐಶೋರು ಕೂಡ ಬಂದರು, ಹಾಗೆ ಕುಂಕುಮ ಎಲ್ಲ ಕೊಟ್ಟು ಅವ್ರಿಗೆ ಸ್ವೀಟ್ ಹಾಕ್ಕೊಟ್ಟು ಹಾಗೆ ಸುಮ್ಮನೆ ಮಾತಾಡ್ತಾ ಕೂತಿದ್ವಿ. ಜಾಸ್ತಿ ಏನು ವ್ಲಾಗ್ ಮಾಡಲಿಲ್ಲ ಆವಾಗ, ಟಯರ್ಡ್ ಆಗಿತ್ತಲ್ಲ, ಒಂದು ಸಣ್ಣ ಫುಟೇಜಸ್ ತೊಗೊಂಡೆ, ಏನೋ ಸುಮ್ಮನೆ ಹಾಗೆ ಡಿಸ್ಕಷನ್ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಇದಾದಮೇಲೆ ನಾನು ಕ್ವಿಕ್ಕಾಗಿ ಹೊರಡಬೇಕಿತ್ತು ವಾಪಸ್ಸು ಮನೆಗೆ. ರೋಹನ್ ಬೇರೆ ಮಲಗಿಬಿಟ್ಟಿದ್ನಲ್ಲ, ಅವನ್ನ ಮನೆಗೆ ಕರ್ಕೊಂಡೋಗಿ ಊಟ ಎಲ್ಲ ಮಾಡಿಸಿ ಮಲಗಬೇಕಿತ್ತು. ಸೊ ಹಾಗಾಗಿ ನಾನು ಕೂಡ ಹೊರಟೆ.
ಒಂದು ನಿಮಿಷ, ಬಾಯ್ ಮಾಡ್ತೀನಿ. ಬಾಯ್ ಅಮ್ಮ. ಅಮ್ಮಮ್ಮ
ಅವ್ವ ಬಾಯ್ ಅವ್ವ. ಅಯ್ಯೋ ಶಾಮೆ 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 ಈಗ ಕಂಡ್ಬಿಡ್ತಿದ್ಯಲ್ಲವ?
ಅಮ್ಮ ರೀ, ಹುಷಾರು ಹುಷಾರು, ಬಾಯ್.
ಅಯ್ಯೋ ಶಾಮೆ.
ನಾಳೆ ಬರೋದ ಬಾ.
ಹಾಂ, ನಾಳೆ ಬವ್ವ, ಬಾಯ್.
ಬಾಯ್ ಅಮ್ಮ, ಮಲ್ಕೊಳ್ಳಿ ಹೋಗಿ.
ಅಪ್ಪ ಬಾಯಿಲಿ ನೋಡಿಲಿ.
ಬಾಯ್.
ವಾಪಸ್ ಮನೆಗೆ ಹೋದ್ಮೇಲೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿಜವಾಗ್ಲೂ ತುಂಬಾ ಟಯರ್ಡ್ ಆಗಿತ್ತು. ಸೊ ಹಾಗೆ ನಾನು ವ್ಲಾಗ್ನ ಸ್ಟಾಪ್ ಮಾಡಿಬಿಟ್ಟೆ. ಸೊ ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ, ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಅಂತ ಹೇಳ್ಬೋದು. ಈ ಥರ ನಾವು ಈ ದಿನನ ಸ್ಪೆಂಡ್ ಮಾಡಿದ್ವಿ. ಸೊ ಹೋಪ್ ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಮತ್ತೆ ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching. Thank you. Bye bye.